ಹಲೋ ಮಕ್ಕಳೇ, welcome to the class. ನಾನು ಭಾಗ್ಯಶ್ರೀ ಜೋಶಿ ಅಂತ, welcome Sankalp solution ಇಂದ. ಗಣಿತ ಅಂತ ಒಂದು ಟಾಪಿಕ್ ಮೇಲೆ ಎರಡು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಇದೀವಿ. ಈಗ ನಾವೇನ್ ಮಾಡೋಣ, ಒಂದ್ಸತಿ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ರಿ. ಓಕೆ, ಈಗ ನಾವೇನ್ ಮಾಡೋಣ, ಮೂರು ಅಂಕದ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಏನಿದೆ ಅದರಲ್ಲಿ ಮೊದಲನೇ ಪ್ರಶ್ನೆ? ಇಲ್ಲಿ ನಮ್ಗೆ ದೂರ ಸೂತ್ರ ಮತ್ತು ಭಾಗ ಪ್ರಮಾಣ ಸೂತ್ರ, ಹೌದಾ? ಈ ಎರಡು ಸೂತ್ರಗಳ ಮೇಲೆ ಲೆಕ್ಕಗಳನ್ನ ಕೇಳ್ತಾರೆ. ಇವೆರಡು ಸೂತ್ರಗಳನ್ನ ನಾವು ಪರ್ಫೆಕ್ಟ್ ಆಗಿರ್ಬೇಕು. ಕೆಳಗಿನ ಬಿಂದುಗಳಿಂದ ಚತುರ್ಭುಜಗಳು ಉಂಟಾದರೆ ಉಂಟಾದ ಚತುರ್ಭುಜದ ವಿಧವನ್ನು ಹೆಸರಿಸಿ ಮತ್ತು ನಿಮ್ಮ ಉತ್ತರಕ್ಕೆ ಕಾರಣವನ್ನು ಕೊಡಿರಿ. ಇಲ್ಲಿ ನಾವು ಹಿಂದೆ ಬಿಡಿಸಿದ ಹಾಗೆ ಸಮದ್ವಿಬಾಹು ತ್ರಿಭುಜದ ಶೃಂಗಗಳನ್ನ ಕೊಟ್ಟಿದ್ವಿ, ಹೌದಾ? ಅದು ತ್ರಿಭುಜಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ನಮ್ಗೆ ಚತುರ್ಭುಜದ ಶೃಂಗಗಳನ್ನ ಕೊಟ್ಟಿದ್ದಾರೆ, ಅಂದ್ರೆ ನಾಲ್ಕು ನಿರ್ದೇಶಾಂಕನ ಕೊಟ್ಟಿದ್ದಾರೆ. ಆ ನಿರ್ದೇಶಾಂಕಗಳನ್ನ ಬಳಸಿ ಯಾವ ರೀತಿಯ ಚತುರ್ಭುಜ ಉಂಟಾಗತ್ತೆ ಅಂತ ನಾವ್ ಹೇಳ್ಬೇಕು. ಯಾವ ರೀತಿಯ ಚತುರ್ಭುಜ ಅಂತಂದ್ರೆ ಚತುರ್ಭುಜದ ವಿಧಗಳು ನಮ್ಮಂತ ಚೌಕ, ಆಯತ, ಹೌದಾ? ಆಮೇಲೆ ವಜ್ರಾಕೃತಿ ಇರ್ಬೋದು, ಸಮಾಂತರ ಚತುರ್ಭುಜ ಇರ್ಬೋದು, ತ್ರಾಪಿಜ್ಯ ಇರ್ಬೋದು, ಇವೆಲ್ಲ ಚತ್ ಚತುರ್ಭುಜದ ವಿಧಗಳು. ಹಾಗಿದ್ರೆ ಇಲ್ಲಿ ಬರುವಂತಹ ಚತುರ್ಭುಜ ಯಾವ ರೀತಿಯ ಚತುರ್ಭುಜ ಅಂತ ನೋಡೋಣ. ಮೊದಲನೇದೇನಿದೆ, ಎ ಬಿ ಸಿ ಡಿ ಯ ಶೃಂಗ ನಿರ್ದೇಶಾಂಕಗಳನ್ನ ಕೊಟ್ಟಿದ್ದಾರೆ. ನಾವು ಮೊದ್ಲೇನ್ ಮಾಡ್ಬೇಕು, ದೂರ ಸೂತ್ರವನ್ನ ಸರಿಯಾಗಿ ಬರ್ಕೊಳ್ಳೋಣ. Square root of x two minus x one whole square plus y two minus y one whole square. ಈಗ ನಾವೇನ್ ಮಾಡೋಣ, ಎ ಬಿ ಆಮೇಲೆ ಬಿ ಸಿ, ಸಿ ಡಿ ಮತ್ತೆ ಎ ಡಿ ಯ ದೂರವನ್ನ ಕಂಡುಹಿಡಿಯೋಣ. ಓಕೆ, ಏನ್ ಬರತ್ತೆ ನೋಡೋಣ. ಎ ಬಿ ಎ ಬಿ ಅನ್ನ ಮಾಡಿದ್ರೆ ಇದು ಎಕ್ಸ್ ಒನ್ ವೈ ಒನ್ ಆಗುತ್ತೆ, ಇದು ಎಕ್ಸ್ ಟು ವೈ ಟು ಆಗುತ್ತೆ. X two minus x one, x two ಅಂದ್ರೆ ಏಳಿದೆ, ಎಕ್ಸ್ ಒನ್ ಅಂದ್ರೆ ನಾಲ್ಕಿದೆ whole square plus y two ಅಂದ್ರೆ ಆರು ಇದೆ, ವೈ ಒನ್ ಅಂದ್ರೆ ಐದು ಇದೆ ಹೋಲ್ ಸ್ಕ್ವೇರ್. ಏಳರಲ್ಲಿ ನಾಲ್ಕನ್ನ ಕಳೆದ್ರೆ ಮಕ್ಕಳ ಎಷ್ಟು ಬರುತ್ತೆ, ಮೂರರ ವರ್ಗ ಪ್ಲಸ್ ಒಂದರ ವರ್ಗ ಎಷ್ಟು ಬಂತಿದು, ಆರು, ಸಾರಿ ಮೂರರ ವರ್ಗ ಅಂದ್ರೆ ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಅಂತಂದ್ರೆ ಹತ್ತು ಬರುತ್ತೆ ಅಲ್ವಾ, ರೂಟ್ ಹತ್ತು. ಈಗ ಎ ಬಿ ಅನ್ನ ಕಂಡು ಹಿಡಿದ್ವಿ ಅಲ್ವಾ. ಈಗ ನೆಕ್ಸ್ಟ್ ಏನ್ ಮಾಡೋಣ, ಬಿ ಸಿ ಅನ್ನ ಕಂಡುಹಿಡಿಯೋಣ. ಇಲ್ಲಿ ನೀವು ನೋಡಬಹುದು, ಇದೇ ನಿರ್ದೇಶಾಂಕಗಳನ್ನ ನಾವು ಗ್ರಾಫ್ ನಲ್ಲಿ ಹಾಕಿದಾಗ ಈ ರೀತಿಯಾದ ಚತುರ್ಭುಜ ಉಂಟಾಗತ್ತೆ. ಓಕೆ, ಈಗ ನಾವೇನ್ ಮಾಡೋಣ, ಎ ಬಿ ಅನ್ನ ಕಂಡುಹಿಡಿದ್ವಿ, ಅದೇ ರೀತಿ ಬಿ ಸಿ ಅನ್ನ ಕಂಡುಹಿಡಿಯೋಣ. ಬಿ ಸಿ ಏನಾಗತ್ತೆ, ಬಿ ಸಿ ಅಂತ ತಗೊಂಡಾಗ ನಮ್ಗೆ ಇದು ಎಕ್ಸ್ ಒನ್ ವೈ ಒನ್ ಆಗತ್ತೆ, ಇದು ಎಕ್ಸ್ ಟು ವೈ ಟು ಆಗತ್ತೆ ಅವಾಗ ಅಲ್ವಾ? ಎಕ್ಸ್ ಟು ಎಷ್ಟಿದೆ ಮಕ್ಕಳ ಇಲ್ಲಿ? ನಾಲ್ಕಿದೆ. ಎಕ್ಸ್ ಒನ್ ಏಳು ಇದೆ, ಪ್ಲಸ್ ವೈ ಟು ಎಷ್ಟಿದೆ? ಮೂರಿದೆ, ವೈ ಒನ್ ಆರು ಇದೆ. ನಾಲ್ಕರಲ್ಲಿ ಏಳನ್ನ ಕಳೆಯೋದು ಅಂದ್ರೆ ಮೈನಸ್ ಮೂರರ ವರ್ಗ ಪ್ಲಸ್ ಆರರಲ್ಲಿ ಮೂರನ್ನ ಕಳೆದ್ರೆ ಇದು ಕೂಡ ಮೈನಸ್ ಮೂರರ ವರ್ಗ. ಎಷ್ಟು ಬಂತು? ಒಂಬತ್ತು ಪ್ಲಸ್ ಒಂಬತ್ತು, ಮೂರರ ಮೈನಸ್ ಮೂರರ ವರ್ಗ ಅಂದ್ರೆ ಒಂಬತ್ತು, ಮೈನಸ್ ಮೂರರ ವರ್ಗ ಅಂದ್ರೆ ಒಂಬತ್ತು, ರೂಟ್ ಹದಿನೆಂಟು ಬಂತು. ಹದಿನೆಂಟನ್ನ ನಾವ್ ಹೇಗ್ ಬರಿಬಹುದು? ಒಂಬತ್ತೆರಡ್ಲೆ ಹದಿನೆಂಟು. ಯಾಕೆ? ಒಂಬತ್ತು ಒಂದು ಪೂರ್ಣ ವರ್ಗ ಸಂಖ್ಯೆ, ಒಂಬತ್ತರ ವರ್ಗಮೂಲ ಎಷ್ಟು? ಮೂರು, ಮೂರು ರೂಟ್ ಎರಡು. ಹಾಗಿದ್ರೆ ಬಿ ಸಿ ಯ ಬೆಲೆ ಎಷ್ಟು ಬಂತು? ಮೂರು ರೂಟ್ ಎರಡು ಅಂತ ಬಂತು. ಎ ಬಿ ಯ ಬೆಲೆ ರೂಟ್ ಹತ್ತು. ಈಗ ಸಿ ಡಿ ಅನ್ನ ಕಂಡುಹಿಡಿಯೋಣ. ಸಿ ಡಿ ಸಿ ಡಿ ಅನ್ನ ಕಂಡುಹಿಡಿಬೇಕಾದ್ರೆ ಇದು ಎಕ್ಸ್ ಒನ್ ವೈ ಒನ್ ಆಗತ್ತೆ, ಇದು ಎಕ್ಸ್ ಟು ವೈ ಟು ಆಗತ್ತೆ. ಓಕೆ, ಇದು ಎಕ್ಸ್ ಟು ವೈ ಟು ಆಗತ್ತೆ, ಇದು ಎಕ್ಸ್ ಒನ್ ವೈ ಒನ್, ಇದು X one Y one. X two minus X one ಅಂದ್ರೆ ಒಂದು ಮೈನಸ್ ನಾಲ್ಕರ ವರ್ಗ ಪ್ಲಸ್ ಎರಡು ಮೈನಸ್ ಮೂರರ ವರ್ಗ. ಒಂದು ಮೈನಸ್ ನಾಲ್ಕು ಅಂದ್ರೆ ಮೈ ಮೂರರ ವರ್ಗ, ಎರಡು ಮೂರನ್ನ ಮೈನಸ್ ಒಂದರ ವರ್ಗ ಬರುತ್ತೆ, ಮೈನಸ್ ಮೂರರ ಅಂದ್ರೆ ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಮಾಡಿದ್ರೆ ರೂಟ್ ಹತ್ತು ಬಂತು. ಓಕೆ, ಸಿ ಡಿಯ ಬೆಲೆ ಕೂಡ ಎಷ್ಟು ಬಂತು? ರೂಟ್ ಹತ್ತು ಬಂತು. ಹಾಗೆ ಡಿ ಅನ್ನ ಕಂಡುಹಿಡಿಯೋಣ. ಎ ಡಿ ಅನ್ನ ಕಂಡುಹಿಡಿಬೇಕಂದ್ರೆ ಎ ಎಕ್ಸ್ ಒನ್ ವೈ ಒನ್ ಆಗತ್ತೆ, D X two Y two ಆಗತ್ತೆ. ಅಂದ್ರೆ ಎಕ್ಸ್ ಮೈನಸ್ ಎಕ್ಸ್ ಒನ್, ಒಂದು ಮೈನಸ್ ನಾಲ್ಕರ ವರ್ಗ ಪ್ಲಸ್ ಎರಡು ಮೈನಸ್ ಐದರ ವರ್ಗ. ಒಂದು ಮೈನಸ್ ನಾಲ್ಕು ಅಂತಂದ್ರೆ ಮೈನಸ್ ಮೂರರ ವರ್ಗ, ಹಾಗೆ ಎರಡು ಮೈನಸ್ ಐದು ಅಂದ್ರೆ ಅದು ಕೂಡ ಮೈನಸ್ ಮೂರರ ವರ್ಗ ಬರುತ್ತೆ. ಮೂರರ ವರ್ಗ ಅಂದ್ರೆ ಒಂಬತ್ತು, ಮೈನಸ್ ಮೂರರ ವರ್ಗ ಅಂದ್ರೆ ಅದು ಕೂಡ ಒಂಬತ್ತು, ಒಂಬತ್ತು ಪ್ಲಸ್ ಒಂಬತ್ತು ಅಂದ್ರೆ ರೂಟ್ ಹದಿನೆಂಟು. ರೂಟ್ ಹದಿನೆಂಟನ್ನ ಬಿಡಿಸಿ ಬರೆದ್ರೆ ರೂಟ್ ಒಂಬತ್ತು ಇಂಟು ಎರಡು, ಒಂಬತ್ತರ ವರ್ಗ ಮೂಲ ಮೂರು, ಮೂರು ರೂಟ್ ಎರಡು ಅಲ್ವಾ? ಇದು ಎ ಡಿ ಯ ಬೆಲೆ. ಇವಾಗ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ರಿ, ಇಲ್ಲಿ ನಮ್ಗೆ ಎ ಬಿ ಮತ್ತೆ ಸಿ ಡಿ ಯ ಬೆಲೆ ಸಮ ಬಂದಿದೆ, ಬಿ ಸಿ ಮತ್ತು ಎ ಡಿ ಯ ಬೆಲೆ ಸಮ ಬಂದಿದೆ, ಹೌದಾ? ಬಿ ಸಿ ಎಲ್ಲಿದೆ? ಇಲ್ಲಿದೆ. ಎ ಡಿ ಎಲ್ಲಿದೆ? ಅಭಿಮುಖ ಬಾಹುಗಳು, ಹೌದಾ? ಎ ಬಿ ಮತ್ತು ಡಿ ಸಿ ಇವು ಕೂಡ ಅಭಿಮುಖ ಬಾಹುಗಳು ಸಮವಾಗಿದೆ. ಹಾಗೆ ಎ ಡಿ ಮತ್ತು ಬಿ ಸಿ ಈ ಅಭಿಮುಖ ಬಾಹುಗಳು ಸಮವಾಗಿದೆ. ಅಭಿಮುಖ ಬಾಹುಗಳು ಸಮವಾಗಿದ್ರೆ ಅದು ಯಾವ ರೀತಿಯ ಚತುರ್ಭುಜ ಆಗತ್ತೆ? ಸಮಾಂತರ ಚತುರ್ಭುಜ. ಆದ್ರೆ ಆಯತದಲ್ಲೂ ಕೂಡ ಅಭಿಮುಖ ಬಾಹುಗಳ ಅಳತೆಗಳು ಸಮವಾಗಿರುತ್ತೆ. ಹಾಗಿದ್ರೆ ನಾವೇನ್ ಮಾಡೋಣ, ಇಲ್ಲಿ ಕರ್ಣಗಳನ್ನ ಕಂಡುಹಿಡಿಯೋಣ. ಓಕೆ, ಕರ್ಣ ಯಾವ್ದಿಲ್ಲಿ? ಬಿ ಡಿ ಅನ್ನುವಂಥದ್ದು ಕರ್ಣ ಅಲ್ವಾ? ಬಿ ಡಿ ಮತ್ತು ಎ ಸಿಗಳು ಕರ್ಣಗಳು. ಎ ಸಿ ಕಂಡುಹಿಡಿಯೋಣ.
ಕರ್ಣ ಎ ಸಿ ಅನ್ನ ಕಂಡುಹಿಡಿಯೋಣ. ಎ ಸಿ ಎಷ್ಟು ಬರುತ್ತೆ? ಎ ಟು ಸಿ ಅಂದಾಗ A X one Y one ಆಗತ್ತೆ, C X two Y two ಆಗತ್ತೆ. ಅಂದ್ರೆ ನಾಲ್ಕು ಮೈನಸ್ ನಾಲ್ಕರ ವರ್ಗ ಪ್ಲಸ್ ಮೂರು ಮೈನಸ್ ಐದರ ವರ್ಗ. ನಾಲ್ಕು ಮೈನಸ್ ನಾಲ್ಕು ಅಂತಂದ್ರೆ ಅದು ಸೊನ್ನೆ ಬರುತ್ತೆ, ಪ್ಲಸ್ ಮೂರರಲ್ಲಿ ಐದು ಅಂದ್ರೆ ಐದರಲ್ಲಿ ಮೂರನ್ನ ಕಳೆದ್ರೆ ಮೈನಸ್ ಎರಡರ ವರ್ಗ ಅಂದ್ರೆ ಇದು ನಾಲ್ಕು ಆಗತ್ತೆ. ನಾಲ್ಕರ ವರ್ಗಮೂಲ ಎರಡು ಅಂದ್ರೆ ಎ ಸಿ ಯ ಬೆಲೆ ಎರಡು. ಹಾಗೆ ಕರ್ಣ ಬಿ ಡಿ ಯ ಬೆಲೆಯನ್ನ ಕಂಡುಹಿಡಿಯೋಣ. ಬಿ ಡಿ ಎಷ್ಟಾಗತ್ತೆ? B X one Y one, D X two Y two. ಒಂದು ಮೈನಸ್ ಏಳು ವರ್ಗ ಪ್ಲಸ್ ಎರಡು ಮೈನಸ್ ಆರರ ವರ್ಗ. ಒಂದು ಮೈನಸ್ ಏಳು ಅಂತಂದ್ರೆ ಮೈನಸ್ ಆರರ ವರ್ಗ ಪ್ಲಸ್ ಎರಡರಲ್ಲಿ ಆರರಲ್ಲಿ ಎರಡನ್ನ ಕಳೆದ್ರೆ ಮೈನಸ್ ನಾಲ್ಕರ ವರ್ಗ, ಯಾಕೆ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ. ಆರರ ವರ್ಗ ಅಂದ್ರೆ ಮೂವತ್ತಾರು, ನಾಲ್ಕರ ವರ್ಗ ಅಂದ್ರೆ ಹದಿನಾರು, ಮೂವತ್ತಾರು ಪ್ಲಸ್ ಹದಿನಾರು ಮಾಡಿದ್ರೆ ನಿಮ್ಗೆ ಐವತ್ತೆರಡು ಸಿಗತ್ತೆ. ಈಗ ಕರ್ಣಗಳನ್ನ ನೋಡಿದ್ರೆ A C is equal to B ಡಿನ ಅಂದ್ರೆ ಎರಡು ಕರ್ಣಗಳು ಸಮವಾಗಿದೆನಾ? ಇಲ್ಲ. A C is not equal to B D ಅಲ್ವಾ? ಹಾಗಾಗಿ ಕೊಟ್ಟಿರುವಂತಹ ಚತುರ್ಭುಜ ನಾವು ಆಯತದಲ್ಲಿ ನೋಡಿದ್ರೆ ನಮ್ಗೆ ಕರ್ಣಗಳು ಏನಾಗಿರ್ಬೇಕು? ಪರಸ್ಪರ ಸಮ ಆಗಿರತ್ತೆ. ಯಾಕಂತಂದ್ರೆ ಪ್ರತಿಯೊಂದು ಕೂಡ ತೊಂಬತ್ತು ಡಿಗ್ರಿ ಇರತ್ತಿಲ್ಲಿ. ಅಭಿಮುಖ ಬಾಹುಗಳು ಸಮ, ಆದ್ರೆ ಕರ್ಣಗಳು ಪರಸ್ಪರ ಸಮವಾಗಿರತ್ತೆ. ಆದ್ರೆ ಸಮಾಂತರ ಚತುರ್ಭುಜದಲ್ಲಿ ಕೇವಲ ಅಭಿಮುಖ ಬಾಹುಗಳು ಸಮ, ಕರ್ಣಗಳು ಸಮವಾಗಿ ಇರೋದಿಲ್ಲ. ಸೊ ಇದನ್ ಇದು ಎ ಬಿ ಸಿ ಡಿ ಎಂತಹ ಚತುರ್ಭುಜ? ಇದು ಒಂದು ಸಮಾಂತರ ಚತುರ್ಭುಜ ಅಲ್ವಾ? ಎಂತಹ ಚತುರ್ಭುಜ ಇದು? ಸಮಾಂತರ ಚತುರ್ಭುಜ. ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಅಲ್ವಾ? ಚತುರ್ಭುಜ. ಇದು ನಮಗೆ ಮೂರು ಅಂಕಗಳು ಕೇಳುವಂತಹ ಪ್ರಶ್ನೆ. ನೆಕ್ಸ್ಟ್ ನೋಡೋಣ. ಹಾಗಿದ್ರೆ ಏನ್ ಕೊಟ್ಟಿದ್ದಾರೆ? ತ್ರೈಭಾಜಕ ಬಿಂದು. ಇದನ್ನ ನಮ್ಗೆ ಎಷ್ಟೋ ಸರ್ತಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ನಿಮ್ಗೂ ಕೂಡ ಇದನ್ನ ಆ ನಿಮ್ಗೂ ಕೂಡ ಇದನ್ನ ಯಾವ್ದು ಆಗಿರ್ಬೋದು ಕೂಡ ಈ ಪ್ರಶ್ನೆನ ಕೇಳ್ಬೋದು. ಓಕೆ, ತ್ರೈಭಾಜಕ ಬಿಂದು. ತ್ರೈಭಾಜಕ ಅಂತಂದ್ರೆ ಏನು? ಒಂದು ರೇಖೆಯನ್ನ ಮೂರು ಭಾಗಗಳಾಗಿ ವಿಭಾಗಿಸೋದು. ಈಗ ಫಾರ್ ಎಕ್ಸಾಂಪಲ್ ಎ ಬಿ ಅನ್ನುವಂಥದ್ದು ಒಂದು ರೇಖೆ ಇದೆ. ಓಕೆ, ಎ ಬಿ ಅನ್ನುವಂಥದ್ದನ್ನ ಎ ಮತ್ತು ಬಿ, ಇಲ್ಲಿ ಪಿ ಮತ್ತು ಕ್ಯೂ ಎನ್ನುವಂತಹ ಎರಡು ಬಿಂದುಗಳು ಏನ್ ಮಾಡತ್ತೆ, ಎ ಬಿ ರೇಖೆಯನ್ನ ಒಂದು ಎರಡು ಮೂರು ಭಾಗಗಳು ಅಂದ್ರೆ ಮೂರು ಸಮಭಾಗಗಳಾಗಿ ವಿಭಾಗಿಸುತ್ತೆ. ಅದಕ್ಕೆ ನಾವು ಪಿ ಮತ್ತು ಕ್ಯೂ ಬಿಂದುಗಳನ್ನ ತ್ರೈಭಾಜಕ ಬಿಂದುಗಳು ಅಂತ ಕರಿತೀವಿ. ಓಕೆ, ಹಾಗಿದ್ರೆ ಇಲ್ಲಿ ಪಿ ಮತ್ತು ಕ್ಯೂಗಳು ಪಿ ಮತ್ತು ಕ್ಯೂಗಳು ಏನಾಗಿರಲಿ? ತ್ರೈಭಾಜಕ ಬಿಂದುಗಳಾಗಿರಲಿ. ಬಿಂದುಗಳು ತ್ರೈಭಾಜಕ ಬಿಂದುಗಳಾಗಿರಲಿ. ಪಿ ಬಿಂದುಗಳು ಎ ಬಿಯ ತ್ರೈಭಾಜಕ ಬಿಂದುಗಳಾಗಿರಲಿ, ತ್ರೈಭಾಜಕ ಬಿಂದುಗಳಾಗಿರಲಿ ಅಲ್ವಾ? ಈಗ ಈ ತ್ರೈಭಾಜಕ ಬಿಂದುಗಳಾಗಿರಲಿ ಅಂತಂದ್ರೆ ಎ ಪಿ ಇದೆಷ್ಟಿರತ್ತೆ, ಪಿ ಕ್ಯೂನು ಅಷ್ಟೇ ಇರುತ್ತೆ, ಕ್ಯೂ ಬಿನೂ ಅಷ್ಟೇ ಇರುತ್ತೆ ಅಲ್ವಾ? ಹಾಗಾಗಿ A P is equal to P Q is equal to Q B. Okay, ಸಮಭಾಗಗಳಾಗಿ ವಿಭಾಗಿಸುತ್ತೆ. ಇವಾಗ ನಾವೇನ್ ಮಾಡೋಣ, ಪಿ ಅನ್ನುವಂಥ ಒಂದು ಬಿಂದುವನ್ನ ತಗೊಂಡ್ರೆ ಈ ಪಿ ಬಿಂದು ಏನ್ ಮಾಡತ್ತೆ, ಎ ಬಿ ಅನ್ನ ಮೂರು ಭಾಗಗಳಾಗಿ, ಅಂದ್ರೆ ಈ ಪಿ ಅಷ್ಟೇ ತಗೊಂಡ್ರೆ ನಾವು ಎ ಟು ಪಿ ಒಂದು ಭಾಗ, ಪಿ ಟು ಬಿ ಅಂತಂದ್ರೆ ಒನ್ ಪ್ಲಸ್ ಒನ್ ಟೂ, ಅಂದ್ರೆ ಇದು ಎರಡಾಗತ್ತೆ ಅಲ್ವಾ? ಅಂದ್ರೆ ಪಿ ಬಿಂದು ಎ ಬಿ ಅನ್ನ ಒಂದು ಅನುಪಾತ ಎರಡರಲ್ಲಿ ಆಂತರಿಕವಾಗಿ ವಿಭಾಗಿಸಲಿ ಅಂತ ಹೇಳೋಣ. ಓಕೆ, ಆಂತರಿಕವಾಗಿ ವಿಭಾಗಿಸುತ್ತೆ. ಕ್ಯೂ ಅನ್ನ ಬಿಟ್ಬಿಡ್ರಿ, ಕೇವಲ ಪಿ ಅನ್ನ ತಗೊಂಡಾಗ ಪಿ ಏನ್ ಮಾಡತ್ತೆ, ಎ ಬಿ ಅನ್ನ ಒಂದು ಅನುಪಾತ ಎರಡರಲ್ಲಿ ವಿಭಾಗಿಸುತ್ತದೆ. ಪಿ ಯು ಎ ಬಿ ಅನ್ನು ಒಂದು ಅನುಪಾತ ಎರಡರಲ್ಲಿ ವಿಭಾಗಿಸುತ್ತದೆ, ಆಂತರಿಕವಾಗಿ ಒಂದು ಅನುಪಾತ ಎರಡರಲ್ಲಿ ವಿಭಾಗಿಸುತ್ತೆ ಅಲ್ವಾ? ಈಗ ಯಾವಾಗ ನಮ್ಗೆ ಅನುಪಾತಗಳು ಸಿಕ್ಕಿದೆ ಅಂದ್ರೆ ವಿಭಾಗಿಸುತ್ತದೆ ಅಂತ ಹೇಳ್ತೀವಿ. ಈಗ ಇದು ಎಂ ಒನ್ ಮತ್ತು ಎಂ ಟು ಆಯ್ತಲ್ವಾ? M one is to M two ಆಯ್ತು ಈಗ, ಹೌದಲ್ಲ? ಹ್ಮ್ ಇದು ಎ ಇರ್ಲಿ, ಇದು ಬಿ ಇರ್ಲಿ, ಹೌದಾ? ಎ ಮತ್ತು ಬಿ ಗಳೇನು? ಎ ಅಂತಂದ್ರೆ ನಾಲ್ಕು ಮೈನಸ್ ಒಂದು ಇದೆ, ಬಿ ಅಂತಂದ್ರೆ ಮೈನಸ್ ಎರಡು ಮೈನಸ್ ಮೂರು ಇದೆ. ಹಾಗೆ ಎಂ ಒನ್ ಅಂತಂದ್ರೆ M one is to M two ಅಂತಂದ್ರೆ ಒನ್ is to two ಆಯ್ತು. ಇವಾಗ ನಾವೇನ್ ಮಾಡೋಣ, ಭಾಗ ಪ್ರಮಾಣ ಸೂತ್ರವನ್ನ ಬಳಸೋಣ. ಭಾಗ ಪ್ರಮಾಣ ಸೂತ್ರ ಅಂತಂದ್ರೆ P of X Y is equal to ಏನ್ ಹೇಳತ್ತೆ ಭಾಗ ಪ್ರಮಾಣ ಸೂತ್ರ? M one into X two plus M two into X one divided by M one plus M two. ಹಾಗೆ M one into Y two plus M two into Y one divided by M one plus M two ಅಲ್ವಾ? ಇದು ಭಾಗ ಪ್ರಮಾಣ ಸೂತ್ರ. ಇವಾಗ ಎಂ ಒನ್ ಅಂದ್ರೆ ಎಷ್ಟಿದೆ? ಒಂದು ಇದೆ. ಎಂ ಟು ಅಂದ್ರೆ ಎರಡಿದೆ. ಒನ್ ಎಕ್ಸ್ ಟು ಅಂದ್ರೆ ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು ಅಲ್ವಾ? ಎಕ್ಸ್ ಟು ಎಷ್ಟಿದೆ? ಮೈನಸ್ ಎರಡು ಇದೆ.
ಪ್ಲಸ್ ಎಂ ಟು ಅಂದ್ರೆ ಎರಡು ಇದೆ, ಎಸ್ ಎಕ್ಸ್ ಒನ್ ಎಷ್ಟಿದೆ? ನಾಲ್ಕು ಇದೆ, ಇಂಟು ನಾಲ್ಕು divided by one plus two. ಹಾಗೆ ಒನ್ ಇಂಟು ವೈ ಟು ಎಷ್ಟಿದೆ ಇಲ್ಲಿ? ಮೈನಸ್ ತ್ರೀ ಇದೆ, ಪ್ಲಸ್ ಎಂ ಟು ಅಂತಂದ್ರೆ ಎರಡು, ವೈ ಒನ್ ಎಷ್ಟಿದೆ? ಮೈನಸ್ ಒನ್ ಇದೆ, ಒಂದು ಪ್ಲಸ್ ಎರಡು, ಒಂದೆರಡ್ಲೆ ಎರಡು, ಮೈನಸ್ ಎರಡು ಪ್ಲಸ್ ಎರಡ್ ನಾಲ್ಕಲೆ ಎಂಟು ಡಿವೈಡೆಡ್ ಬೈ ಮೂರು, ಮೈನಸ್ ಮೂರು ಮೈನಸ್ ಎರಡು. ಓಕೆ, ಎರಡು ಒಂದ್ಲೆ ಎರಡು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗತ್ತೆ ಮೂರು. ಇವಾಗ ಏನ್ ಬರುತ್ತೆ? ಎಂಟರಲ್ಲಿ ಎರಡನ್ನ ಕಳೆದ್ರೆ ಆರು ಬರುತ್ತೆ. ಆರು ಡಿವೈಡೆಡ್ ಬೈ ಮೂರು ಮೈನಸ್ ಐದು ಡಿವೈಡೆಡ್ ಬೈ ಮೂರು, ಮೂರು ಮೂರು ಎರಡಲೆ, ಹಾಗಿದ್ರೆ ಇದೆಷ್ಟು ಬಂತು? ಎರಡು ಮೈನಸ್ ಐದು ಡಿವೈಡೆಡ್ ಬೈ ಮೂರು. ಓಕೆ, ನೆಕ್ಸ್ಟ್ ಈಗ ಕೇವಲ ಪಿ ಬಿಂದು ಮಾತ್ರ ಇದೆನಾ? ಇಲ್ಲ, ಕ್ಯೂ ಬಿಂದು ಕೂಡ ಇದೆ. ಹಾಗಿದ್ರೆ ನಾವೇನ್ ಮಾಡೋಣ, ನೆಕ್ಸ್ಟ್ ಕ್ಯೂ ಬಿಂದುವನ್ನ ತಗೊಳ್ಳೋಣ. ಕ್ಯೂ ಬಿಂದು ಕ್ಯೂ ಬಿಂದು ಎ ಬಿ ಯನ್ನ ಎ ಬಿ ಯನ್ನು ಈಗ ಕ್ಯೂ ಬಿಂದುವನ್ನ ತಗೊಂಡಾಗ ಎ ಟು ಕ್ಯೂ ಎಷ್ಟಿದೆ? ಒನ್ ಪ್ಲಸ್ ಒನ್ ಟೂ ಇದೆ, ಕ್ಯೂ ಟು ಬಿ. ಸೊ ಇದು ಕ್ಯೂ ಬಿಂದು ಎ ಬಿ ಯನ್ನ ಎರಡು ಅನುಪಾತ ಒಂದರಲ್ಲಿ ವಿಭಾಗಿಸುತ್ತದೆ ಅಲ್ವಾ? ಎ ಟು ಪಿ ಒಂದು, ಪಿ ಟು ಕ್ಯೂ ಒಂದು, ಅಂದ್ರೆ ಒನ್ ಪ್ಲಸ್ ಒನ್ ಟೂ ಆಗತ್ತೆ, ಕ್ಯೂ ಟು ಬಿ ಒಂದು, ಎರಡು ಅನುಪಾತ ಒಂದರಲ್ಲಿ ವಿಭಾಗಿಸುತ್ತದೆ. ಹಾಗಿದ್ರೆ ಇದು ಎಂ ಒನ್ ಆಗತ್ತೆ, ಇದು ಎಂ ಟು ಆಗತ್ತೆ, ಎ ಮತ್ತು ಬಿ ಇದೇ ಇರುತ್ತೆ. ಇವಾಗ ಭಾಗ ಪ್ರಮಾಣ ಸೂತ್ರವನ್ನ ಹಾಕೋಣ. ಪಿ ಆಫ್ ಎಕ್ಸ್ ಈಗ ಡೈರೆಕ್ಟ್ ಆಗಿ ಬರೆಯೋಣ, ಸೂತ್ರ ನಾವು ಒಂದ್ಸತಿ ಬರ್ದಿದೀವಿ ಇಲ್ಲಿ. ಎಂ ಒನ್ ಅಂದ್ರೆ ಎಷ್ಟಿದೆ? ಎರಡು ಇದೆ, ಇಂಟು ಎಕ್ಸ್ ಟು ಅಂದ್ರೆ ಮೈನಸ್ ಎರಡು ಪ್ಲಸ್ ಒಂದು ಇಂಟು ಎಕ್ಸ್ ಒನ್ ಅಂದ್ರೆ ನಾಲ್ಕಿದೆ, divided by two plus one. ಹಾಗೆ ಎಂ ಟು ಅಂದ್ರೆ ಒಂದು ಇಂಟು ವೈ ಟು ಅಂದ್ರೆ ಮೈನಸ್ ಮೂರು ಪ್ಲಸ್ ಎಂ ಒನ್ ಅಂತಂದ್ರೆ ಎಷ್ಟಿದೆ? ಎರಡಿದೆ ಅಲ್ವಾ? ಎರಡು ಇಂಟು ಮೈನಸ್ ಮೂರು ಪ್ಲಸ್ ಒಂದು ಇಂಟು ಮೈನಸ್ ಡಿವೈಡೆಡ್ ಬೈ ಎರಡು ಪ್ಲಸ್ ಒಂದು ಎಷ್ಟಾಗತ್ತೆ ಇದು? ಎರಡು ಎರಡ್ಲೆ ನಾಲ್ಕು, ಮೈನಸ್ ನಾಲ್ಕು ಪ್ಲಸ್ ನಾಲ್ಕು ಡಿವೈಡೆಡ್ ಬೈ ಮೂರು. ಇಲ್ಲಿ ಮೈನಸ್ ಎರಡು ಮೂರ್ಲೆ ಆರು, ಮೈನಸ್ ಆರು ಮೈನಸ್ ಒಂದು ಡಿವೈಡೆಡ್ ಬೈ ಮೂರು, ಮೈನಸ್ ನಾಲ್ಕು ಪ್ಲಸ್ ನಾಲ್ಕು ಸೊನ್ನೆ, ಸೊನ್ನೆ ಡಿವೈಡೆಡ್ ಬೈ ಮೂರು ಅಂದ್ರೆ ಅದು ಸೊನ್ನೆನೆ ಬರುತ್ತೆ. ಇದು ಮೈನಸ್ ಏಳು ಡಿವೈಡೆಡ್ ಬೈ ಮೂರು. ಹಾಗಿದ್ರೆ ತ್ರೈಭಾಜಕ ಬಿಂದು ಈ ಕ್ಯೂ ಬಿಂದು ಕ್ಯೂ ಬಿಂದುವಿನ ಕ್ಯೂ ಬಿಂದು ಎ ಬಿ ಅನ್ನ ಎರಡು ಅನುಪಾತ ಒಂದರಲ್ಲಿ ವಿಭಾಗಿಸಿದಾಗ ಬರುವಂತಹ ನಿರ್ದೇಶಾಂಕ ಎಷ್ಟು? ಸೊನ್ನೆ ಮೈನಸ್ ಸೆವೆನ್ ಬೈ ತ್ರೀ. ಇದು ನಮ್ಗೆ ಮೂರು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಈಸಿ ಇದೆ ಅಲ್ವಾ? ನೆಕ್ಸ್ಟ್ ನೋಡೋಣ.
ಮೈನಸ್ ಮೂರು ಹತ್ತು ಮತ್ತು ಆರು ಮೈನಸ್ ಎಂಟು ಬಿಂದುಗಳನ್ನ ಸೇರಿಸುವ ರೇಖಾಖಂಡವು ಮೈನಸ್ ಒಂದು ಆರರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತೆ? ಇಲ್ಲಿ ನಮ್ಗೆ ಎಂ ಒನ್ ಮತ್ತು ಎಂ ಟು ಗೊತ್ತಿಲ್ಲ, ಹೌದಾ? ಪಿ ಆಫ್ ಎಕ್ಸ್ ವೈ ಗೊತ್ತಿದೆ. ಪಿ ಎಕ್ಸ್ ವೈ ಅಂತಂದ್ರೆ ಇದು ಪಿ ಆಫ್ ಎಕ್ಸ್ ವೈ ನ ಬೆಲೆ. ಓಕೆ, ಇದು ಎ ಮತ್ತು ಬಿ ನ ನಿರ್ದೇಶಾಂಕಗಳು. ಪಿ ಎಕ್ಸ್ ವೈ ನ ಬೆಲೆಯನ್ನ ಅವ್ರು ಕೊಟ್ಟಿದ್ದಾರೆ, ಆದ್ರೆ ಎಂ ಒನ್ ಮತ್ತು ಎಂ ಟು ನಮಗ್ ಗೊತ್ತಿಲ್ಲ. ಬರ್ಕೊಳ್ಳೋಣ, ಏನ್ ಗೊತ್ತಿದೆ ಅದನ್ನ ಬರ್ಕೊಳ್ಳೋಣ. ಎ ಅಂತಂದ್ರೆ ಮೈನಸ್ ಮೂರು ಹತ್ತು, ಬಿ ಅಂತಂದ್ರೆ ಆರು ಮೈನಸ್ ಎಂಟು, ಹಾಗೆ ಪಿ ಅಂತಂದ್ರೆ X Y, P X Y ಅಂತಂದ್ರೆ ಮೈನಸ್ ಒಂದು ಆರು ಅಲ್ವಾ? ಯಾವ ಅನುಪಾತದಲ್ಲಿ ಅಂದಾಗ ಎಂ ಒನ್ ಗೊತ್ತಿಲ್ಲ, ಎಂ ಟು ಗೊತ್ತಿಲ್ಲ, ಅಂದ್ರೆ ನಾವು M one is to M two ಅನ್ನ ಕಂಡುಹಿಡಿಬೇಕು. ಈಗ ನಮ್ಗೆ ಭಾಗ ಪ್ರಮಾಣ ಸೂತ್ರ ಗೊತ್ತಿದೆ. P of X Y is equal to M one into X two plus M two into X one divided by M one plus M two ಅಲ್ವಾ? ಹಾಗೆ M one into Y two plus M two into Y one divided by M one plus M two. ಇದು ನಮ್ಮ ಸೂತ್ರ. ಏನ್ ಗೊತ್ತಿದೆ ನಮ್ಗೆ? ಪಿ ಆಫ್ ಎಕ್ಸ್ ವೈ ನ ಬೆಲೆ ಗೊತ್ತಿದೆ, ಎಷ್ಟಂತ? ಮೈನಸ್ ಒಂದು ಆರು ಅಂತ ಗೊತ್ತಿದೆ. ಎಂ ಒನ್ ಗೊತ್ತಿದೆನಾ? ಇಲ್ಲ. ಎಕ್ಸ್ ಟೂ ನ ಬೆಲೆ ಗೊತ್ತಿದೆ. ಹೇಗೆ? ಇದು ಎಕ್ಸ್ ಒನ್ ವೈ ಒನ್, ಇದು X two Y two. X two ನ ಬೆಲೆ ಎಷ್ಟಿದೆ? Into six plus M two ಅಂತಂದ್ರೆ ಗೊತ್ತಿಲ್ಲ, ಎಕ್ಸ್ ಒನ್ ನ ಬೆಲೆ ಮೈನಸ್ ಮೂರು ಇದೆ, divided by M one plus M two, right? Next M one ಅಂದ್ರೆ ಗೊತ್ತಿಲ್ಲ, ವೈ ಟೂ ನ ಬೆಲೆ ಎಷ್ಟಿದೆ? ಮೈನಸ್ ಎಂಟು ಇದೆ, plus M two into Y one ನ ಬೆಲೆ ಹತ್ತಿದೆ, divided by M one plus M two. ಈಗ ಈಗೇನ್ ಮಾಡೋಣ, ಇದು ಎಕ್ಸ್ ನ ಬೆಲೆ, ಇಲ್ಲಿ ಎಕ್ಸ್ ಟು ಎಕ್ಸ್ ಒನ್ ಅಂತ ಅಂತ ಇದೆ, ಇಲ್ಲಿ ವೈ ಟು ವೈ ಒನ್ ಇದೆ. ಅಂದ್ರೆ ಇದು ಎಕ್ಸ್ ನ ಬೆಲೆ, ಇದು ವೈ ನ ಬೆಲೆ, ಇದು ಎಕ್ಸ್ ನ ಬೆಲೆ, ಇದು ವೈ ನ ಬೆಲೆ. ಮೈನಸ್ ಒಂದು ಎಕ್ಸ್ ನ ಬೆಲೆ, ಆರು ವೈ ನ ಬೆಲೆ. ಸೊ ನಾವು ವೈಗೆ ವೈ ಅನ್ನ ಬರ್ಕೊಳ್ಳೋಣ. ಅಂದ್ರೆ ಮೈನಸ್ ಒಂದು is equal ಆರು ಅಂದ್ರೆ ಆರು plus into minus minus three M two plus M ಅಲ್ವಾ? ನೆಕ್ಸ್ಟ್ ನೋಡಿದ್ರೆ ಈಕ್ವಲ್ ಟು ಬೆಲೆ M two plus plus.
ಒನ್ ಸಿಕ್ಸ್ ಅಲ್ವಾ? Six M one minus three M two. ಇವಾಗ ಎಂ ಒನ್ ಈ ಕಡೆ ಬಂದ್ರೆ ಮೈನಸ್ ಒನ್ ಟು. ಈಗ ಮಾಡಿದ್ರೆ two minus two divided minus seven, ಹೌದಾ? Minus two divided by minus seven, minus minus cancel ಆಗತ್ತೆ. M one divided by M two ಎಷ್ಟು ಬಂತು ನಮ್ಗೀಗ? ಟೂ ಡಿವೈಡೆಡ್ ಬೈ ಇದ್ರೆ ಯಾವ ಅನುಪಾತದಲ್ಲಿ M one divided by M two ಅಂತಂದ್ರೆ M one is to M two ಅಂತ ಬರೆದಾಗ ಅದು ಎರಡು ಅನುಪಾತ ಏಳರಲ್ಲಿ ವಿಭಾಗಿಸುತ್ತದೆ. ಇದನ್ನ ನೀವು ಬೇಕಿದ್ರೆ ತಾಳೆ ಕೂಡ ನೋಡ್ಬಹುದು. ಹೇಗ್ ನೋಡ್ಬೋದು ಅಂದ್ರೆ ಈ ಎಂ ಒನ್ ಮತ್ತು ಎಂ ಟು ಬೆಲೆಯನ್ನ ಈ ವಾಯ್ನಲ್ಲಿ ಹಾಕಿ ನೋಡೋಣ ಏನ್ ಬರುತ್ತೆ ಅಂತ. ಎಂಟು ಇಂಟು ಎರಡು ಎಂ ಒನ್ ಇದೆ, minus eight M one plus ಹತ್ತು ಇಂಟು ಎಂ ಟು ಅಂದ್ರೆ ಏಳಿದೆ, ಡಿವೈಡೆಡ್ ಬೈ ಎರಡು ಪ್ಲಸ್ ಏಳು ಅಲ್ವಾ? ಎಂಟೆರಡ್ಲೆ ಹದಿನಾರು ಪ್ಲಸ್ ಎಪ್ಪತ್ತು ಡಿವೈಡೆಡ್ ಬೈ ಏಳು ಪ್ಲಸ್ ಎರಡು ಅಂದ್ರೆ ಒಂಬತ್ತು. ಎಪ್ಪತ್ತರಲ್ಲಿ ಹದಿನಾರನ್ನ ಕಳೀರಿ, ಎಷ್ಟು ಬರುತ್ತೆ ನಿಮ್ಗೆ? ಎಪ್ಪತ್ತರಲ್ಲಿ ಹದಿನಾರನ್ನ ಕಳೆದ್ರೆ ಐವತ್ ನಾಲ್ಕು ಬರುತ್ತೆ. ಐವತ್ನಾಲ್ಕು ಡಿವೈಡೆಡ್ ಬೈ ಒಂಬತ್ತು, ಒಂಬತ್ತು ಅಂದ್ರೆ ಒಂಬತ್ತು, ಒಂಬತ್ತಾರ್ಲೆ ಐವತ್ನಾಲ್ಕು. ಸೊ ವೈನ ಬೆಲೆ ಎಷ್ಟಿದೆ ಇಲ್ಲಿ? ಆರಿದೆ. ಹಾಗಾಗಿ ಇಲ್ಲಿ ಕೂಡ ವೈನ ಬೆಲೆ ಎಷ್ಟು ಬಂತು? ಆರು. ಸೊ ನಾವು ಮಾಡಿದಂತ ಲೆಕ್ಕ ಸರಿಯಾಗಿದೆ ಅಲ್ವಾ? ಓಕೆ, ಸೊ ಇದು ಕೂಡ ನಮ್ಗೆ ಮೂರು ಅಂಕಕ್ಕೆ ಬರುವಂತಹ ಪ್ರಶ್ನೆ. ನೆಕ್ಸ್ಟ್ ಏನಿದೆ? ಒಂದು ಏಳು ನಾಲ್ಕು ವೈ ಎಕ್ಸ್ ಸಿಕ್ಸ್ ಮೂರು ಐದು ಈ ಬಿಂದುಗಳು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ, ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಎಕ್ಸ್ ಮತ್ತು ವೈ ಗಳನ್ನ ಕಂಡುಹಿಡಿಯಿರಿ. ಓಕೆ, ಈಗ ಒಂದು ಸಮಾಂತರ ಚತುರ್ಭುಜ ಅಂತ ತಗೊಂಡ್ರೆ ಎ ಬಿ ಸಿ ಡಿ ಅಂತ ಒಂದು ಸಮಾಂತರ ಚತುರ್ಭುಜ. ಓಕೆ, ಈ ಎ ಬಿ ಸಿ ಡಿ ಅಲ್ಲಿ ಎ ಸಿ ಕರ್ಣ, ಬಿ ಡಿ ಕರ್ಣ, ಹೌದಾ? ಈಗ ನಾವೇನ್ ಮಾಡೋಣ, ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳೇನಾಗಿರತ್ತೆ? ಪರಸ್ಪರ ಅರ್ಧಿಸತ್ತೆ, ಹೌದಾ? ಈ ಪ್ರಾಪರ್ಟಿ ನಮಗ್ ಗೊತ್ತಿದೆ. ಪರಸ್ಪರ ಅರ್ಧಿಸಿದಾಗ ಎ ಸಿಯ ಮಧ್ಯಬಿಂದುವಿನ ನಿರ್ದೇಶಾಂಕ ಎ ಸಿಯ ಮಧ್ಯಬಿಂದುವಿನ ನಿರ್ದೇಶಾಂಕ is equal to B D ಯ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನ ತಗೊಳ್ಳೋಣ. ಓಕೆ, ಎ ಸಿ ಕರ್ಣದ ಮಧ್ಯಬಿಂದುವಿನ ನಿರ್ದೇಶಾಂಕ ಸಮಾಂತರ ಚತುರ್ಭುಜದಲ್ಲಿ ಸಮಾಂತರ ಚತುರ್ಭುಜದ ಕರ್ಣಗಳೇನಾಗಿರುತ್ತೆ? ಪರಸ್ಪರ ಅರ್ಧಿಸುತ್ತೆ, ಪರಸ್ಪರ ಅರ್ಧಿಸುತ್ತೆ, ಹೌದಾ? ಅರ್ಧಿಸುತ್ತದೆ. ಹಾಗಿದ್ರೆ ಎ ಸಿಯ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಮಧ್ಯಬಿಂದುವಿನ ನಿರ್ದೇಶಾಂಕ is equal to ಬಿಂದುವಿನ ನಿರ್ದೇಶಾಂಕ. ನಿರ್ದೇಶಾಂಕ ಮಧ್ಯಬಿಂದುವಿನ ನಿರ್ದೇಶಾಂಕಗಳ ಸೂತ್ರ ನಮಗೆ ಗೊತ್ತಿದೆ. X two plus X one divided by two, Y two plus Y one divided by two. ಇದು ಸೂತ್ರ ಅಲ್ವಾ? ಈಗ ಎ ಟು ಸಿ, ಇದು ಎ, ಇದು ಬಿ, ಸಿ, ಇದು ಡಿ ಅಲ್ವಾ? ಎ ಟು ಸಿ ಅಂತ ತಗೊಂಡಾಗ ಇದು ಎಕ್ಸ್ ಒನ್ ವೈ ಒನ್ ಆಗುತ್ತೆ, ಇದು ಎಕ್ಸ್ ಟು ವೈ ಟು ಆಗುತ್ತೆ. ಬಿ ಟು ಡಿ ತಗೊಂಡಾಗ ಇದು ಎಕ್ಸ್ ಒನ್ ವೈ ಒನ್ ಆಗುತ್ತೆ, ಇದು ಎಕ್ಸ್ ಟು ವೈ ಟು ಆಗತ್ತೆ ಅಲ್ವಾ? ಇವಾಗ ಎ ಟು ಸಿ ಅನ್ನ ತಗೊಳ್ಳೋಣ. ಎ ಸಿ ಮಧ್ಯಬಿಂದು ನಿರ್ದೇಶಾಂಕ is equal to B D ಮಧ್ಯಬಿಂದು ನಿರ್ದೇಶಾಂಕ. ಎ ಸಿ ಅಂದಾಗ X two minus X one, X two X two two ಅಂತಂದ್ರೆ ಸಿಕ್ಸ್ ಪ್ಲಸ್ ಟೂ ಡಿ ಡಿ ಅಂತಂದ್ರೆ three minus four, three plus sorry three plus X one ಅಲ್ಲ, ತ್ರೀ ಪ್ಲಸ್ ಫೋರ್ ಡಿವೈಡ್ ಹಾಗೆ five plus x plus one D two is equal to ಮೂರು ಪ್ಲಸ್ ನಾಲ್ಕು. ಈಗ ನಾವೇನ್ ಮಾಡೋಣ, ಇಲ್ಲಿ ಎಕ್ಸ್ ನ ಬೆಲೆ ಇದು ಇದು ವೈ ನ ಬೆಲೆ ಎಕ್ಸ್.
ಎಕ್ಸ್ ನ ಬೆಲೆಯನ್ನ ಎಕ್ಸ್ ಜೊತೆಗೆ, ವೈ ನ ಬೆಲೆಯನ್ನ ವೈ ಜೊತೆಗೆ ಈಕ್ವೇಟ್ ಮಾಡೋಣ. ಎಕ್ಸ್ ಪ್ಲಸ್ ಒನ್ ಎಕ್ಸ್ ನ ಬೆಲೆಯನ್ನ ಎಕ್ಸ್ ಜೊತೆಗೆ, ವೈ ನ ಬೆಲೆಯನ್ನ ವೈ ಜೊತೆಗೆ, ಅಂದ್ರೆ x plus one divided by two is equal to seven by two, ಹಾಗೆ five plus y by two is equal to eight by two. ಈಗ ನಾವೇನ್ ಮಾಡೋಣ, ಎರಡು ಎರಡು ಕ್ಯಾನ್ಸಲ್ ಆಗತ್ತೆ ಎರಡು ಕಡೆ. So x plus one is equal to seven, y plus five plus y is equal to eight. X is equal to ಒಂದನ್ನ ಈ ಕಡೆ ಶಿಫ್ಟ್ ಮಾಡಿದ್ರೆ ಸೆವೆನ್ ಮೈನಸ್ ಒನ್ ಆಗತ್ತೆ, ಹಾಗೆ y is equal to eight minus five ಆಗತ್ತೆ, ಮತ್ತೆ y is equal to three ಬರುತ್ತೆ. ಎಂಟರಲ್ಲಿ ಐದನ್ನ ಕಳೆದ್ರೆ three. So x is equal to ಆರು, y is equal to three. ಇದು ಎಕ್ಸ್ ವೈ ನ ಬೆಲೆ ಅಲ್ವಾ?